Channarayapatna ದ ಪೂರ್ಣಚಂದ್ರ ಪಬ್ಲಿಕ್ ಶಾಲೆಯ 10ನೇ ತರಗತಿಯ ವಿದ್ಯಾರ್ಥಿಗಳು ಚನ್ನರಾಯಪಟ್ಟಣದಲ್ಲಿ ಇರುವಂತಹ ವೃದ್ಧಾಶ್ರಮ ಹಾಗೂ ಪುನರ್ವಸತಿ ಕೇಂದ್ರಕ್ಕೆ ಭೇಟಿ ನೀಡಿ ತಮ್ಮ ಅಭಿಪ್ರಾಯವನ್ನು ನಮ್ಮ ಚನ್ನರಾಯಪಟ್ಟಣ ಸುದ್ದಿವಾಹಿನಿಯೊಂದಿಗೆ ಹಂಚಿಕೊಂಡಿದ್ದಾರೆ. ಇದೇ ವೇಳೆ ಶಾಲೆಯ ಮುಖ್ಯ ಶಿಕ್ಷಕಿ ಹಾಗೂ ಸಹ ಶಿಕ್ಷಕರು ಭೇಟಿ ಸಮಯದಲ್ಲಿ ಉಪಸ್ಥಿತರಿದ್ದರು.
ಶಾಲೆಯಿಂದ ಬಂದಿದ್ದು, ಇಲ್ಲಿ ವೃದ್ಧಾಶ್ರಮಕ್ಕೆ ಬಂದಿದ್ದು, ನಮಗೆ ಅವ್ರ ಕಷ್ಟಗಳು ಏನೇನು ಅಂತ ಗೊತ್ತಾಯಿತು. ಮತ್ತು ನಮ್ಮ ಅಜ್ಜಿ ತಾತ ಅಪ್ಪ ಅಮ್ಮನ ಯಾವ ಥರ ಕಾಪಾಡ್ಕೋಬೇಕಂತ ಗೊತ್ತಾಯಿತು. ನಾನು ಚೈತ್ರ.
ನಮಸ್ಕಾರ, ಪೂರ್ಣಚಂದ್ರ ಪಬ್ಲಿಕ್ ಸ್ಕೂಲಿಂದ ಬಂದಿದ್ದು ನಾವು. ಇಲ್ಲಿ ಅನಾಥಾಶ್ರಮ, ಇಲ್ಲಿ ವೃದ್ಧಾಶ್ರಮ ಬಂದಿದ್ದು. ಇಲ್ಲಿ ಬಂದು ನನಗೆ ಅನ್ಸಿದ್ದು ಅಂದರೆ, ಇನ್ಮೇಲೆ ಯಾರು ಇಲ್ಲ ತಂದು ಬಿಡ್ತಾರೆ, ಅವ್ರಿಗೆ ಬಿಡಬಾರ್ದು. ಮತ್ತು ನಾವು ನಮ್ಮ ತಂದೆ ತಾಯಿ ಮತ್ತು ಅಜ್ಜಿ ತಾತನೆಲ್ಲ ಚೆನ್ನಾಗಿ ನೋಡ್ಕೋಬೇಕು. ನಾವು ಫ್ರೆಂಡ್ಸ್ಗೆಲ್ಲ ಕೇಳ್ಕೊಳ್ಳೋದೊಂದೇ ಮತ್ತು ಎಲ್ಲರಿಗೂ ಕೇಳ್ಕೊಳ್ಳೋದೊಂದೇ, ಯಾರು ತಂದೆ ತಾಯಿ ಮತ್ತು ಅಜ್ಜಿ ತಾತಂದ್ರನ್ನ ಹಿಂಗೆ ಇದು ಮಾಡಬೇಡಿ ಅಂತ.
ಪಬ್ಲಿಕ್ ಶಾಲೆಯಿಂದ ಬಂದಿದ್ದೀವಿ ನಾವು. ನಮ್ಮ ಫ್ರೆಂಡ್ಸ್ ಎಲ್ಲ ಟೀಚರ್ಸ್ ಡೇ ಸೆಲೆಬ್ರೇಷನ್ ಮಾಡಬೇಕು ಅಂತ ದುಡ್ಡು ಕಲೆಕ್ಟ್ ಮಾಡ್ದೋ. ನಮ್ಮ ಟೀಚರ್ಸ್ ಹೇಳಿದ್ದು ಏನಂತ ಅಂದರೆ, ಸುಮ್ಮನೆ ದುಡ್ಡು ವೇಸ್ಟ್ ಮಾಡೋದು ಬೇಡ, ಅದ್ರ ಬದಲು ಅನಾಥಾಶ್ರಮಕ್ಕೆ ಏನಾದರೂ ಡೊನೇಟ್ ಮಾಡೋಣ ಅಂತ ಹೇಳಿದ್ರು. ಅದಕ್ಕೆ ನಾವು ಬಂದಿಲ್ಲಿ ಅವ್ರ ರಿಕ್ವೈರ್ಮೆಂಟ್ಸ್ ಏನು ಅಂತ ಕೇಳಿದ್ದಕ್ಕೆ ಅವರು ನಾವೆಲ್ಲ ಅಡುಗೆ ಮಾಡ್ಕೊಳ್ಳೋಕ್ಕೆ ಮಿಕ್ಸಿ ಬೇಕು ಅಂತ ಹೇಳಿದ್ದಾರೆ. ಅದಕ್ಕೆ ನಾವು ಮಿಕ್ಸಿ ತಂದು ಕೊಟ್ಟಿದ್ದೀವಿ.
ಒಂದು ಅದು ನೊಂದ ಮಹಿಳೆಯರ ಪುನರ್ವಸತಿ ಕೇಂದ್ರ, ಇನ್ನೊಂದು 60 ವರ್ಷ ಮೇಲ್ಪಟ್ಟವ್ರದ್ದು ವೃದ್ಧಾಶ್ರಮ ಬಂದು ಗಾಂಧಿ ವೃದ್ಧಾಶ್ರಮ. ನೊಂದ ಮಹಿಳೆಯರಂದ್ರೆ ಮನೇಲಿ ಪ್ರಾಬ್ಲಮ್ ಇದೆ, ಸೊಸೆ ಜಗಳ, ಅದರಿಂದ ಕಡೆ ಬಂದಾಗ ಹೇಳಿದಾಗ ಆ ಡಿಸ್ಟಿಕ್ಕಿಗೆ ಒಂದು ಕೇಂದ್ರಗಳು, ಪ್ರತಿ ತಾಲೂಕಿಗೆ ಒಂದು ಸಿಗುತ್ತೆ. ಅಲ್ಲಿ ಇಲ್ಲಿಗೆ ಬಂದು.